ಮಳೆರಾಯ ಮುನಿಸಿಕೊಂಡ ಹಿನ್ನೆಲೆಯಲ್ಲಿ ಅಂಕೋಲಾ ಕುಸ್ಲೆ ದೇವರಿಗೆ ಹಾಲಕ್ಕಿ ಮಹಿಳೆಯರು ಜನಪದ ಹಾಡು, ನೃತ್ಯದ ಮೂಲಕ ಆರಾಧನೆ ಮಾಡಿದ್ರೆ ಪುರುಷರು ಗುಮಟೆ ವಾದನದ ಮೂಲಕ ಪ್ರಾರ್ಥಿಸಿದ್ರು. ಈ ಅಪರೂಪದ ಗಳಿಗೆಗೆ ರಾಜ್ಯದ ಹಿಂದುಳಿದ ಆಯೋಗದ ಅಧ್ಯಕ್ಷ ಜಯಪ್ರಕಾಶ್ ಹೆಗಡೆ ಸಾಕ್ಷಿಯಾದರು. ಬುಧವಾರದಂದು ಅಂಕೋಲಾ ಬೆಳಂಬಾರ ಗ್ರಾಮದ ಹೊನ್ನೆಬೈಲ್ನ ಕುಸ್ಲದೇವರ ಬಳಿ ವರುಣನ ಕೃಪೆಗಾಗಿ ವಿಶೇಷ ಪೂಜೆ ಜಿಲ್ಲಾ ಹಾಲಕ್ಕಿ ಒಕ್ಕಲಿಗರ ಸಂಘದ ಅಧ್ಯಕ್ಷ ಹನುಮಂತಗೌಡ ಮುಂದಾಳತ್ವದಲ್ಲಿ ನೂರಾರು ಜನ ರೈತರು ದೇಗುಲಕ್ಕೆ ಬಂದು ಹಾಡು ಮತ್ತು ಗುಮ್ಮಟೆ ವಾದನದ ಜೊತೆಗೆ ಹಾಡಿ ವರುಣದೇವನ ಬಳಿ ಕೃಪೆ ತೋರಿ ಎಂದು ಬೇಡಿಕೊಂಡ್ರು. ಗ್ರಾಮಸ್ಥರು ಗುಮ್ಮಟೆ ಬಾರಿಸಿ ದೇವರನ್ನ ನೆನೆದು ಮಳೆರಾಯ ಬಾರೋ ಭೂಮಿಗೆ ತಂಪಾಗಿಸು ಎಂದು ಮೊರೆಯಿಟ್ರೆ ಹಾಲಕ್ಕಿ ಮಹಿಳೆಯರಿಂದ ಜಾನಪದ ಹಾಡಿನ ಮೂಲಕ ದೇವರ ಆರಾಧನೆ ನಡೆಯಿತು. ಈ ಭೂಮಿಯನ್ನ ತಂಪಾಗಿಸು ಬಾರಯ್ಯ ಎಂದು ಎಲ್ಲರೂ ಜೊತೆಯಾಗಿ ಕುಸ್ಲೆ ದೇವರ ಮನೆಯಲ್ಲಿ ಪ್ರಾರ್ಥಿಸಿದ್ರು. ಪೂರ್ವಜರ ಸಂಪ್ರದಾಯದಂತೆ ಮಳೆಗಾಗಿ ಪ್ರಾರ್ಥಿಸಿದಾಗ ಒಂದೆರಡು ದಿನದಲ್ಲಿ ಮಳೆ ಬಂದ ಉದಾಹರಣೆಗಳಿವೆ. ಹೀಗಾಗಿ ಈ ವರ್ಷ ಮಳೆ ಬಾರದ ಹಿನ್ನೆಲೆಯಲ್ಲಿ ಸಂಪ್ರದಾಯದಂತೆ ದೇವರಿಗೆ ಹಾಲಕ್ಕಿಗಳು ಪೂಜೆ ಸಲ್ಲಿಸಿದ್ರು. ಹನುಮಂತಗೌಡ ಮುಂದಾಳತ್ವದಲ್ಲಿ ದೇಗುಲದಲ್ಲಿ ಹಾಲಕ್ಕಿಯವರಿಂದ ಮಳೆಗಾಗಿ ಪೂಜೆ ಕಾರ್ಯ ನಡೆಯುತ್ತಿದೆ ಎಂದು ತಿಳಿದ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಜಯಪ್ರಕಾಶ್ ಹೆಗಡೆ ಹೊನ್ನೆಬೈಲ್ ಕುಸ್ಲೆ ದೇಗುಲಕ್ಕೆ ಆಗಮಿಸಿ ಹಾಲಕ್ಕಿಗಳೊಂದಿಗೆ ಮಾತುಕತೆ ನಡೆಸಿದ್ರು. ದೇವರ ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿದ್ರು. ಜಿಲ್ಲಾ ಹಾಲಕ್ಕಿ ಒಕ್ಕಲಿಗರ ಸಂಘದ ಅಧ್ಯಕ್ಷ ಹನುಮಂತಗೌಡ ಮತ್ತು ಇತರ ಪ್ರಮುಖರು ಹಾಲಕ್ಕಿ ಜನಾಂಗವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕೆನ್ನುವ ಮನವಿಯನ್ನ ಜಯಪ್ರಕಾಶ್ ಹೆಗಡೆಗೆ ನೀಡಿದ್ರು. ಈ ವಿಚಾರದಲ್ಲಿ ಪ್ರಸ್ತಾವನೆ ಏನಾಗಿದೆ ಎನ್ನುವ ವಿಚಾರವನ್ನ ತಿಳಿಸಿದ್ರು.
ಈಗ ಪಾಸಾಗಿ ಮತ್ತೆ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಹೋಗಿದೆ. ಅದನ್ನು ತಾವು ಸ್ವಲ್ಪ
ರಾಜ್ಯಸಭೆಯಿಂದ ಪಾಸ್ ಆಗಿದೆ.
ಪಾಸಾಗಿದೆ ಸರ್.
ಈಗ ಪ- ಇವರಿಗೆ ಅಧ್ಯಕ್ಷ ರಾಷ್ಟ್ರ ರಾಷ್ಟ್ರಪತಿಗಳಿಗೆ ಹೋಗ್ತದೆ.
ಆರ್ ಆರ್ ಜಿ ಐಗೆ ಹೋಗಿದೆ. ಹಾಂ,
ಆದ್ಮೇಲೆ ರಾಜ್ಯಸಭಾ, ಲೋಕಸಭಾ ಆಗಿ ರಾಜ್ಯಸಭಾ, ರಾಜ್ಯಸಭೆ ಆದ್ಮೇಲೆ ಪಾರ್ಲಿಮೆಂಟ್.
ಆರ್ ಆರ್ ಜಿ ಐಗೆ ಹೋಗಿದೆ. ಹೌದು,
ಇವರು ಅಧ್ಯಕ್ಷರಿಗೆ ಇನ್ನು ಅಲ್ಲಿ ಆಗಿಲ್ಲ.
ಸ್ಟೇಟಿಂದ ರೆಕಮೆಂಡ್ ಆಗಿದೆ. ಸ್ಟೇಟಿಂದ ರೆಕಮೆಂಡ್ ಆಗಿದೆ.
ಅಲ್ಲಿ ಹೋಗು, ಅಲ್ಲಿ ಲೋಕಸಭೆ ರಾಜ್ಯಸಭೆ ಹೋಗಿ.
ಹೌದು
ಹೌದು,
ಒಂದು ಜನಾಂಗವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವುದು ಅಷ್ಟು ಸುಲಭದ ಮಾತಲ್ಲ. ರಾಜ್ಯ ಸರ್ಕಾರದಿಂದ ಪ್ರಸ್ತಾವನೆ ಹೋಗಿದೆ ಎನ್ನುವ ವಿಚಾರವನ್ನ ಹನುಮಂತಗೌಡರು ತಿಳಿಸಿದ್ದು, ಇದು ಯಾವ ಹಂತದಲ್ಲಿದೆ ಎನ್ನುವುದನ್ನ ನೋಡಬೇಕಿದೆ. ಹಾಲಕ್ಕಿಗಳು ಈ ವಿಚಾರವಾಗಿ ಹೋರಾಟದಲ್ಲಿ ತೊಡಗಿಸಿಕೊಂಡಿದ್ದು ತಿಳಿದಿದೆ. ಈ ಜನಾಂಗವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ವಿಚಾರವಾಗಿ ವರದಿ ಯಾವ ಹಂತದಲ್ಲಿದೆ ಎನ್ನುವುದನ್ನ ಪರಿಶೀಲಿಸುತ್ತೇವೆ ಎಂದು ಜಯಪ್ರಕಾಶ್ ಹೆಗಡೆ ಇದೇ ಸಂದರ್ಭದಲ್ಲಿ ಹೇಳಿದರು.
ಒಂದು ಆಯೋಗ ಇದೆ. ಅವರು ಅದರ ಬಗ್ಗೆ ಮಾಹಿತಿ ಒಂದು ರಿಪೋರ್ಟನ್ನು ಸರ್ಕಾರಕ್ಕೆ, ರಾಜ್ಯ ಸರ್ಕಾರ ಕೊಡಬೇಕಾಗುತ್ತೆ. ರಾಜ್ಯ ಸರ್ಕಾರ ಅದನ್ನು ಕೇಂದ್ರದ National Commission for S C S T ಇದೆ, ರಾಷ್ಟ್ರೀಯ ಸಮಿತಿ ಒಂದು, ಅವರು ಅದರ ಬಗ್ಗೆ ಒಂದು ರಿಪೋರ್ಟನ್ನು ಕೊಡಬೇಕು, ಸರ್ಕಾರಕ್ಕೆ ಕೊಡಬೇಕು. ಅವರು ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಪಾಸ್ ಮಾಡಿ ರಾಷ್ಟ್ರಪತಿಗಳ ಅಂಕಿತ ಆಗಬೇಕಾಗಿದೆ. ಇದು ಲೆಂತಿ ಪ್ರೊಸೀಜರ್. ಯಾವ ಸ್ಟೇಜ್ನಲ್ಲಿದೆ ಅಂತ, ಯಾಕಂದರೆ ನಮಗೆ ನಮಗೆ ವ್ಯಾಪ್ತಿಗೆ ಬರೋದಿಲ್ಲ ಇದು. ಈಗ ನಮ್ಮ ಕ ಪ್ರವರ್ಗ ಒಂದರಲ್ಲಿ ಇದ್ದಾರೆ ಹಿಂದುಳಿದ ವರ್ಗದ ಅವ್ರು. ಎಸ್ ಸಿ ಎಸ್ ಟಿ ಹೋಗೋದು ಈ ಪ್ರೊಸೀಜರ್ ಇನ್ನು ನಾನು ಹೇಳಿದಾಗೆ ಒಂದು ಪ್ರೊಸೀಜರ್ ಆಗಬೇಕಾಗುತ್ತೆ. ಅದನ್ನು ಯಾವ ಸ್ಟೇಜಲ್ಲಿದೆ ಅಂತ ನೋಡಿ, ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅಂತೇಳಿ ನಾವು ಸುಮ್ಮನೆ ಕೂತ್ಕೊಂಡು ಫಾಲೋಅಪ್ ಮಾಡ್ತೀವಿ ಅದನ್ನು.
ಈ ಸಂದರ್ಭದಲ್ಲಿ ಹಿಂದುಳಿದ ಆಯೋಗದ ಸದಸ್ಯರಾದ ಕಲ್ಯಾಣ್ ಕುಮಾರ್, ಅರುಣ್ ಕುಮಾರ್, ರಾಜಶೇಖರ್, ಶಾರದಾ ನಾಯ್ಕ್, ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಜಿ ಸತೀಶ್ ಕಾರವಾರ್, ಭಟ್ಕಳದ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಮನೋಹರ್ ಆಗೇರ, ಅಂಕೋಲಾ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಸೀತಾಗೌಡ, ನಿಲಯ ಮೇಲ್ವಿಚಾರಕ ಶಿವಾನಂದ್ ನಾಯ್ಕ್, ಸುಕ್ರುಗೌಡ, ಹೊನ್ನೆಬೈಲ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮದೇವ್ಗೌಡ, ಬೆಳಂಬಾರ್ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮಾದೇವ್ಗೌಡ ಸೇರಿದಂತೆ ಇತರ ಪ್ರಮುಖರು ಉಪಸ್ಥಿತರಿದ್ದರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ಸುಭಾಷ್ ಕಾರೇಬೈಲ್, ಅಂಕೋಲಾ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, office chair, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.